ಚಂದ್ರಂ ರಾಯಂ ಪುರವೀರಂ ಬೃಹಂತಂ ಚಂದ್ರ ಚಂದ್ರಾಭಿ ಪ್ರಾಣಾಯ ಸ್ವಾಹ.
ಹಾಂ ಸರಿ ಸರ್. ಸರ್ ಸರ್ ಈ ಕಡೆ ಈ ಕಡೆ ಇರಿ ಸರ್, ಇರಿ ಸರ್, ಒಂದು ನಿಮಿಷ.
ದೇವಾಂಗ ಸ್ಮಶಾನದಲ್ಲಿ ಒಂದು 3 ಲಕ್ಷ ರೂಪಾಯಿ ಕಾಮಗಾರಿಯಾಗಿ ಅದು ಅರ್ಧದಲ್ಲೇ ಇತ್ತು. ಇವತ್ತು ಅಲ್ಲಿಗೆ 5 ಲಕ್ಷ ರೂಪಾಯಿಗಳನ್ನು ಹಾಕಿ ಅಲ್ಲಿ ಒಂದು ತಂಗುದಾಣವನ್ನು, ಸುಸಜ್ಜಿತವಾದಂಥ ತಂಗುದಾಣ, ನಾವು ಯಾವುದೇ ಶವ ಸಂಸ್ಕಾರ ಆದಮೇಲೆ ಶವ ಸಂಸ್ಕಾರಕ್ಕೆ ಒಂದು ಮಾಡಿದ ಮೇಲೆ ಎಲ್ಲ ಕುಟುಂಬ ಸದಸ್ಯರು ಸೇರಿ ಅಲ್ಲಿ ಕೂತು ಆ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅನುಕೂಲವಾಗಲಿ ಅಂತಂತ 5 ಲಕ್ಷ ರೂಪಾಯಿಗಳನ್ನ ಇವತ್ತು ಅಲ್ಗಾಕಿದ್ದಾರೆ. ಅದು ಅದರ ಕಾರ್ಯಕ್ರಮ, ಅದು ಕಾಂಟ್ರಾಕ್ಟರ್ ಪುಟ್ಟರಾಜ್ ಅವರು ಈ ಹಿಂದೆ ತುಂಬ ಒಳ್ಳೆ ಕೆಲಸ ಮಾಡಿದ್ರು ಪುಟ್ಟರಾಜ್ ಅವರು. ಮತ್ತೆ ಕೂಡ ನಾವು ಬೇಡ್ಕೊಂಡ್ವಿ ಅವ್ರಿಗೆ ಕೊಡಬೇಕು ಅಂತಂತ. ಹಾಗಾಗಿ ಪುಟ್ಟರಾಜ್ ಅವರು ಆ ಕಾರ್ಯಕ್ರಮನ ಮತ್ತೆ ಆ ಬಿಲ್ಡಿಂಗ್ನ ತುಂಬ ಚೆನ್ನಾಗಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಮಾನ್ಯ ಶಾಸಕರು 5 ಲಕ್ಷ ರೂಪಾಯಿಗಳ ಒಂದು ವರ್ಕ್ ಆರ್ಡರ್ನ ನಮ್ಮ ಕುಲದ ಶೆಟ್ಟಿಗಾರರಿಗೆ ಕೊಡಬೇಕು ಅಂತಂತ ಕೇಳ್ಕೊಳ್ತೀನಿ ಸರ್. ರಾಂಡಿ ತೀಸ್ಕೊರ.
ಸರ್ ಇಲ್ಲಿ ನೋಡಿ, ಇಲ್ಲಿ ಸರ್ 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 ಹಾಂ ಸರಿ ಸರ್.
ಸರ್, ಇದು ರಸ್ತೆ ಅಭಿವೃದ್ಧಿದ್ದು, ಇದು ತೀಸ್ಕೊಂಡಿದೆ. ರಸ್ತೆ ಅಭಿವೃದ್ಧಿದ್ದು 10 ಲಕ್ಷ ರೂಪಾಯಿ ಕೆಲಸಗಳು. ಇದು ನಮ್ಮ ಟೆಂಡರ್ದಾರರಾದಂಥ ರಾಜೇಂದ್ರ ಅವ್ರಿಗಾಗಿದೆ. ಹಾಗೆಯೇ ನಮ್ಮ ಕೊಳ್ಳೇಗಾಲ 14 ಕಾಶಿ ವಿಶ್ವನಾಥ ಸಮುದಾಯ ಭವನಕ್ಕೆ ಅಂತಂತ ಮಾನ್ಯ ಶಾಸಕರು ಪ್ರಥಮವಾಗಿ ಇವತ್ತು ಒಂದು 3 ಲಕ್ಷ ರೂಪಾಯಿಗಳನ್ನ ಅಲ್ಲಿಗೆ ಅಲಾಟ್ ಮಾಡಿದ್ದಾರೆ. ಅದರ ಕಾರ್ಯಕ್ರಮ ಟೆಂಡರ್ ಪ್ರೋಸೆಸ್ ಅಲ್ಲಿದೆ. ಫಸ್ಟ್ ಒಂದು ಸಾರಿ ಹಾಕಿದ್ದು ಸಿಂಗಲ್ ಟೆಂಡರ್ ಆಗಿತ್ತು. ಈಗ ಇನ್ನು ಕೆಲವೇ ದಿನಗಳು 25ನೇ ತಾರೀಕು ಅದು ಮರು ಟೆಂಡರ್ ಆಗ್ತಾ ಇದೆ. ಅದರದ್ದು ಕಾಮಗಾರಿದು 3 ಲಕ್ಷ ರೂಪಾಯಿ ವರ್ಕ್ ಆರ್ಡರ್ನ ನಮ್ಮ ಬೀದಿಯ ಶೆಟ್ಗಾರರಾದಂಥ ಶ್ರೀನಿವಾಸರವರು ಮತ್ತು ಮುಖಂಡರಾದಂಥ ಎ ಸೋಮಶೇಖರಯ್ಯನವ್ರಿಗೆ ಕೊಡಬೇಕು ಅಂತಂತ ಕೇಳ್ಕೊಳ್ತೀನಿ. ಮತ್ತೆ ದೇವಾಂಗಪೇಟೆ 14ನೇ ವಾರ್ಡಲ್ಲಿ ನಡೆಯುವಂಥ ರಸ್ತೆ ಮತ್ತು ಚರಂಡಿ ಕಾರ್ಯಕ್ರಮಗಳದ್ದು ಕೂಡ 5 ಲಕ್ಷ ರೂಪಾಯಿ ಶಾಸಕರು ಹಾಕೊಟ್ಟಿದ್ದಾರೆ. ಅಲ್ಲಿದು ಟೆಂಡರ್ ಪ್ರೋಸೆಸ್ ಅಲ್ಲಿದೆ, ಸಿಂಗಲ್ ಟೆಂಡರ್ ಆಗಿತ್ತು. ಈಗ ಅದು 25ನೇ ತಾರೀಕು ಓಪನ್ ಆಗುತ್ತೆ. ಅದರದ್ದು ವರ್ಕ್ ಆರ್ಡರ್ ಕೂಡ ತಮ್ಗೆ ಇದ್ರದ್ದು ಟೆಂಡರ್ ಪ್ರೋಸೆಸ್ದು ಪೇಪರ್ಗಳನ್ನ ನಮ್ಮ ಶೆಟ್ಗಾರರು ಮತ್ತು ಮುಖಂಡರು ಕೊಡೋದಕ್ಕೆ ಇದು ಮಾಡೋದು ಎಸ್ಟಿಮೇಟ್ ಕಾಪಿನ ಕೊಡ್ತಾ ಇದ್ದೀವಿ. ಹಾಗೆ ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ದೇವಾಂಗ ಸಮುದಾಯದ ರಸ್ತೆಗೆ ನಗರೋತ್ಥಾನ ನಿಧಿ ಅಡಿಯಲ್ಲಿ 25 ಲಕ್ಷ ರೂಪಾಯಿಗಳನ್ನ ಅಲ್ಲಿ ಹಾಕಿದ್ದಾರೆ. ಈಗ ಆಲ್ರೆಡಿ ಕಾಮಗಾರಿ ಅದು ಪ್ರಗತಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ನಮಗೆ ಶವ ಸಂಸ್ಕಾರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಸುಸಜ್ಜಿತವಾದಂಥ ಒಂದು ರಸ್ತೆ ಆಗುತ್ತೆ. ಹಾಗೆ ನಮ್ಮ ಶಾಸಕರು ನಾವು ಕೇಳಿದಂಥ ಎಲ್ಲ ನಮ್ಮ ಅನುದಾನವನ್ನು ಹಾಕೊಟ್ಟು ಇವತ್ತು ನಮ್ಮ ದೇವಾಂಗಪೇಟೆಯಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ನಮಗೆ ಸಹಕಾರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಸೇವೆಯನ್ನು ಸ್ಮರಿಸುತ್ತಾ ನನಗೂ ಒಂದೆರಡು ಮಾತನ್ನು ಆಡೋ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.